ವಿಷ್ಣು ಪ್ರಿಯ ಅಲಂಕಾರಂ, ಶಿವಂ ಪ್ರಿಯ ಅಭಿಷೇಕಂ, ನಮಸ್ಕಾರ ಪ್ರಿಯ ಭಾನು, ಬ್ರಾಹ್ಮಣೋ ಭೋಜನ ಪ್ರಿಯ. ಇಷ್ಟೆಲ್ಲ ಆಹಾರ ಮಾಡುವಾಗ ಒಂದು ಗುಡ್ಡೆ ರಾಶಿ ಅನ್ನವನ್ನು ಹಾಕಿಕೊಂಡು ಅದಕ್ಕೆ ಇದೆಲ್ಲವನ್ನ ಬೆರೆಸಿ ಊಟ ಮಾಡಿದರೆ ಅದಕ್ಕೇನು ರುಚಿ? ಎಂತ ಗೊತ್ತಾಗ್ತದೆ ಆಯಾಯ ಆಹಾರದ ರುಚಿ? ಹೌದು, ಬ್ರಾಹ್ಮಣರು ಭೋಜನ ಪ್ರಿಯರೇ. ಯಾಕೆ ಅಂತ ಹೇಳಿದರೆ, ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಜನವರಿ 1, ವರ್ಷದ ಆರಂಭದ ದಿನವೇ ನಮಗೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಶುರು ಆಯ್ತಾ. ಇನ್ನು ಈ ವರ್ಷ ಪೂರ್ತಿ ಹೇಗಿರ್ತದ ಗೊತ್ತಿಲ್ಲ, ಇರಲಿ. ಏನು ಅಂತ ಹೇಳಿದರೆ, ಬೆಳಗ್ಗೆ ಬೆಳಗ್ಗೆ ನಾನೀಗ ನಮ್ಮ ಕುಟುಂಬದ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೇನೆ, ಬಪ್ಪಳಿಗೆ ಅಂತ. ಅಲ್ಲಿ ನಮ್ಮ ಮನೆಯ ಒಬ್ಬ ಹುಡುಗನಿಗೆ ಉಪನಯನ ಉಂಟು. ಸೊ ಅಲ್ಲಿ ಇವತ್ತು ಬೆಳಗ್ಗೆ ನಾನು ಈಗ ನಾಂದಿ ಶಾಸ್ತ್ರಕ್ಕೆ ನಾವು ಹೋಗ್ತಾ ಇರೋದು. ಬೆಳಗ್ಗೆ ಎಣ್ಣೆ ಹಚ್ಚಿ, ಅರಶಿನ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಲಿಕ್ಕಿತ್ತು. ಸೊ ಅವನಿಗೆ ಒಟ್ಟಿಗೆ ಕೂತದ್ದು ಎಣ್ಣೆ ಹಚ್ಚಲಿಕ್ಕೆ ನನ್ನ ಮಗ, ಅದರ ಕ್ಲಿಪ್ಪಿಂಗ್ಸನ್ನು ಹಾಕ್ತೇನೆ ನೋಡಿ. ನಾಂದಿ ಶಾಸ್ತ್ರ ಅಂತ ಹೇಳಿದರೆ ಆ ದಿವಸ ಕೈಗೆ ಕಂಕಣ ಕಟ್ಟುವುದು ಹಾಗೆ ಕಲಶ ಸ್ನಾನ ಆಗಿರ್ತದೆ. ಯಾಕೆ ಈ ನಾಂದಿ ಶಾಸ್ತ್ರವನ್ನು ಮಾಡ್ತಾರೆ ಅಂತ ಹೇಳಿದರೆ, ಇದನ್ನು ಮಾಡುವುದು ಹೆಚ್ಚಾಗಿ ಈ ನಾಂದಿ ಶಾಸ್ತ್ರವನ್ನು ಮಾಡುವುದು ಉಪನಯನ ಸಂಸ್ಕಾರ ಹಾಗೆ ಮದುವೆ ಸಂಸ್ಕಾರ ಇರುವಂತಹ ಸಂದರ್ಭದಲ್ಲಿ. ಇಲ್ಲಿ ನಮ್ಮ ಬಪ್ಪಳಿಗೆ ಮನೆಯ ಅಜಯರಾಮ ಹುಡುಗನಿಗೆ ಉಪನಯನ ಸಂಸ್ಕಾರ ಇರುವುದರಿಂದ ಇವತ್ತು ಇಲ್ಲಿ ನಾಂದಿ ಶಾಸ್ತ್ರ ಇರ್ತದೆ. ಯಾಕೆ ನಾಂದಿ ಶಾಸ್ತ್ರವನ್ನು ಮಾಡುವುದು ಅಂತ ಹೇಳಿದರೆ, ಈ ಉಪನಯನ ಸಂಸ್ಕಾರ ನಾವು ತೊಡಗಿಕೊಂಡಿದ್ದೇವೆ ಇದರಲ್ಲಿ, ಇದಕ್ಕೆ ಯಾವುದೇ ಅಶೌಚ ಬರಬಾರ್ದು ಅಂತ ಹೇಳುವ ಉದ್ದೇಶಕ್ಕೋಸ್ಕರ ನಾಂದಿ ಶಾಸ್ತ್ರವನ್ನು ಮಾಡಿ ಕೈಗೆ ಕಂಕಣವನ್ನು ಕಟ್ತಾರೆ. ಹಾಗಾದರೆ ಯಾವಾಗ ಕಟ್ಟುವುದು ಅಂತ ಕೇಳಿದರೆ, ಈ ಉಪನಯನ ಸಂಸ್ಕಾರ ಮಾಡುವಂತಹ ದಿವಸದ 11 ದಿವಸದ ಮೊದಲಾಗಿ ನಾಂದಿ ಶಾಸ್ತ್ರವನ್ನು ಮಾಡ್ತಾರೆ. ಹಾಗೆ ಈ 11 ದಿನದ ನಡುವೆ ಎಲ್ಲಿಯೂ ಅಮಾವಾಸ್ಯೆ ದಿನ ಬರದಂತೆ ನೋಡಿಕೊಂಡು ನಾಂದಿ ಶಾಸ್ತ್ರವನ್ನು ಮಾಡಬೇಕು. ಅಮಾವಾಸ್ಯೆ ಕಳೆದ ನಂತರವೇ ನಾಂದಿ ಶಾಸ್ತ್ರ ಉಪನಯನ ಸಂಸ್ಕಾರಕ್ಕೆ ಇರುವ ದಿನದ ಹತ್ತಿರ ನೋಡಿಕೊಂಡು ನಾಂದಿ ಶಾಸ್ತ್ರವನ್ನು ಮಾಡುವುದು. ಹಾಗಾಗಿ ಆ ದಿವಸದ ಬೆಳಗ್ಗೆ, ನಾಂದಿ ಶಾಸ್ತ್ರದ ದಿನದ ಬೆಳಗ್ಗೆ ಉಪನಯನ ಸಂಸ್ಕಾರ ಮಾಡಿಸಿಕೊಳ್ಳುವಂಥ ಹುಡುಗನಿಗೆ ಅರಶಿನ ಎಣ್ಣೆ ಹಚ್ಚುವುದು ಅಂತ ಇರ್ತದೆ. ಆ ಉಪನಯನ ಸಂಸ್ಕಾರ ಮಾಡಿಸಿಕೊಳ್ಳುವಂಥ ಹುಡುಗನ ತಾಯಿ ಮತ್ತು ಹಾಗೆ ಇನ್ನೊಬ್ಬರು ಮುತ್ತೈದೆ ಅರಶಿನ ಎಣ್ಣೆಯನ್ನು ಹಚ್ತಾರೆ. ಹಾಗೆ ಆ ಹುಡುಗನ ಜೊತೆ ಅವರಕ್ಕಿಂತ ಸಣ್ಣ ಪ್ರಾಯದ ಇನ್ನೊಂದು ಹುಡುಗನನ್ನು ಯಾರನ್ನಾದರೂ ಒಟ್ಟಿಗೆ ಕುಳ್ಳಿರಿಸಿ ಅವರಿಗೂ ಅರಶಿನ ಎಣ್ಣೆ ಹಚ್ಚುವುದು ಶಾಸ್ತ್ರ.
ಹಾಗೆ ಅದರ ಜೊತೆ ಒಂದು ಮುಹೂರ್ತವಾಗಿ ಚೈನ್ ಕಟ್ಟುವುದು ಅಂತ ಇರ್ತದೆ. ಅದನ್ನು ಇವತ್ತು ಕಟ್ಟಿದರೆ ಮತ್ತೆ ಅದನ್ನು ಬಿಚ್ಚುವುದು ಉಪನಯನ ಸಂಸ್ಕಾರ ಆದ ನಂತರವೇ.
ಸೊ ನೋಡಿದ್ರಲ್ಲ, ಅಲ್ಲಿಗೆ ಹೋಗಿ ಬಂದು ಮನೆಗೆ ವಾಪಸ್ ಬಂದು ಈಗ ಪುನಃ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಮಗನನ್ನು ಶಾಲೆಗೆ ಬಿಟ್ಟು ಬಂದದ್ದು, ಅಲ್ಲಿಂದ ಬರಬೇಕಿದ್ರೆ ಈಗ ಅವನನ್ನು ಹೋಗುವಾಗ ಕರ್ಕೊಂಡು ಹೋಗಬೇಕು. ಹಾಗೆ ಕೆಲವೊಂದು ಜನರು ನನ್ನಲ್ಲಿ ಕೇಳುದುಂಟು, ಬ್ರಾಹ್ಮಣರು ಅಂತ ಹೇಳಿದರೆ ಭೋಜನ ಪ್ರಿಯರಲ್ವಾ ಅಂತ ಹೇಳಿ. ಬ್ರಾಹ್ಮಣರು ಭೋಜನ ಪ್ರಿಯರು ಹೌದು, ಹಾಗೆ ಅವರಿಗೆ ಊಟದಲ್ಲಿ ಒಂದು ಶಿಸ್ತು ಉಂಟು. ಯಾವ ಥರದ ಶಿಸ್ತು ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಮುಂದೆ ನಿಮಗೆ ತೋರಿಸ್ತೇನೆ, ಬನ್ನಿ. ಹಾಗೆ ನಮ್ಮ ಪುಟ್ಟಕ್ಕ ಹೇಗೆ ರೆಡಿಯಾಗಿದ್ದಾಳೆ ನೋಡಿ.
ನೋಡಿ, ಈ ಥರ ರೆಡಿಯಾಗಿ ಕೂತಿದ್ದಾಳೆ ನಮ್ಮ ಸುಬ್ಬಕ್ಕ.
ನಾನು ಹೇಳಿದಲ್ಲ ಆಗ ನಾಂದಿ ಮನೆಗೆ ಹೋಗುದು ಅಂತ ಹೇಳಿ, ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿ ಬಂದು ಸ್ವಲ್ಪ ಸುಮಾರು ಹೊತ್ತೇ ಆಯಿತು, ಸ್ವಲ್ಪ ಹೊತ್ತಲ್ಲ ಸುಮಾರು ಹೊತ್ತೇ ಆಯಿತು. ಬಂದು ಮಕ್ಕಳಿಗೆಲ್ಲ ಹೊಟ್ಟೆ ತುಂಬಿಸಿ, ನನಗಿನ್ನೂ ಕಾಫಿ ಕುಡಿದಾಗಲಿಲ್ಲ, ಹೋಗಿ ಇವರನ್ನೆಲ್ಲ ಆಟಾಡಿಸಿ ಮತ್ತೆ ಹೋಗಿ ಕುಡಿಯೋದು. ನನ್ನ ಮಗ ನೋಡಿ ಬಂದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಆಲ್ರೆಡಿ ಅವನ ಹೊಯ್ಗೆ ಕೆಲಸದಲ್ಲಿ ನಿರತನಾಗಿದ್ದಾನೆ, ಹೊಯ್ಗೆಲ್ಲ ಆಟಾಡಲಿಕ್ಕೆ ಶುರು ಮಾಡಿದ್ದಾನೆ. ಪುಟ್ಟಕ್ಕ ಕೂಡ ನೋಡಿ ಇಲ್ಲಿ ಇದ್ದಾಳೆ. ಅವಳಿಗೆ ನನ್ನ ಪಕ್ಕವೇ ಆಗಬೇಕು, ಅಮ್ಮನ ಗಾಳಿ ತಾಗಿಕೊಂಡೇ ಇರಬೇಕು, ಅಮ್ಮನ ವಾಸನೆ ಬರಲೇಬೇಕು ಅವಳಿಗೆ. ಮಗಳು ಆಯಿತು ಅಷ್ಟೆ. ಸೊ ನಾನಾಗ ನಿಮ್ಮಲ್ಲಿ ಒಂದು ವಿಷಯ ಹೇಳಿದ್ದೆ, ಏನಪ್ಪ ಅಂತ ಹೇಳಿದರೆ, ಬ್ರಾಹ್ಮಣರು ಅಂತ ಹೇಳಿದರೆ ಭೋಜನ ಪ್ರಿಯರು ಅಂತ. ಕೆಲವೊಂದು ಕಡೆ ಬ್ರಾಹ್ಮಣರನ್ನು ಹೆಚ್ಚಾಗಿ ಹೇಳುದುಂಟಾಯ್ತಾ, ನೀವೆಂತ ಮರೆ ಪುಳ್ಚಟ್ಟು ಸಾರು ತಿನ್ನೋದಲ್ಲ, ನಿಮಗೆಲ್ಲ ಎಲ್ಲಿ ಶಕ್ತಿ ಬರ್ತದೆ ಅಂತೆಲ್ಲ ಕೇಳುದುಂಟು. ಕೇಳುವುದಕ್ಕಿಂತ ಜಾಸ್ತಿ ಆ ಥರ ರೇಗಿಸುವುದುಂಟು, ರೇಗಿಸಿ ಒಳಗೊಳಗೆ ಹಂಗಿಸುವುದು ಉಂಟು, ಬರೀ ಸಸ್ಯಾಹಾರಿಗಳು ಅಂತ. ಇರಲಿ, ಹಂಗಿಸುವುದು, ರೇಗಿಸುವುದು, ನಗಾಡುವುದು ಎಲ್ಲ ಅವರ ಹಾವಭಾವಕ್ಕೆ ಬಿಟ್ಟದ್ದು, ಅದಕ್ಕೆ ನಾವೆಂತ ಮಾಡಲಿಕ್ಕಾಗೋದಿಲ್ಲ. ಜನ ನಾವು ಹೇಗಿದ್ರೂ ಮಾತಾಡ್ತಾರೆ. ಆಮೇಲೆ ಏನಪ್ಪ ಅಂತ ಹೇಳಿದರೆ, ಬ್ರಾಹ್ಮಣರು ಭೋಜನ ಪ್ರಿಯರು ಅಂತ ಹೇಳಿದರೆ, ಅದನ್ನು ಕೆಲವರು ಉಂಟಲ್ಲ ಈ ಭೋಜನ ಪ್ರಿಯರು ಅಂತ ಹೇಳಿ ನಗಿಸುವಾಗ, ಅದು ಹಾಗೆಲ್ಲ ನಿಜವಾಗಿ ಬ್ರಾಹ್ಮಣರು ಬಹುಜನ ಪ್ರಿಯರು ಅಂತ ಮಾಡ್ಕೊಂಡಿದ್ದಾರೆ. ಸತ್ಯವಾಗಿ ಅದು ಬ್ರಾಹ್ಮಣರು ಭೋಜನ ಪ್ರಿಯರೇ. ಯಾಕೆ ಹೇಳ್ತಾನೆ ಕೇಳಿ. ವಿಷ್ಣು ಪ್ರಿಯ ಅಲಂಕಾರಂ, ಶಿವಂ ಪ್ರಿಯ ಅಭಿಷೇಕಂ, ನಮಸ್ಕಾರ ಪ್ರಿಯ ಭಾನು, ಬ್ರಾಹ್ಮಣೋ ಭೋಜನ ಪ್ರಿಯ ಅಂತ ಒಂದು ಶ್ಲೋಕವೇ ಉಂಟಾಯ್ತಾ. ಅದರ ಅರ್ಥ ಏನು ಅಂತ ಕೇಳಿದರೆ, ನೀವು ವಿಷ್ಣು ಅಲಂಕಾರವನ್ನು ಮಾಡಿದರೆ ಅವನು ಬಹಳ ಪ್ರೀತ್ಯರ್ಥ ಆಗ್ತಾನೆ, ಹಾಗೆ ಪ್ರಸನ್ನ ಆಗ್ತಾನೆ, ನಮಗೆ ಬೇಕಾದ್ದನ್ನು ಕೊಡ್ತಾನೆ. ಹಾಗೆ ಶಿವನಿಗೆ ಅಭಿಷೇಕ ಮಾಡಿದರೆ ಒಲಿತಾನೆ, ಹಾಗಾಗಿ ಶಿವನಿಗೆ ರುದ್ರಾಭಿಷೇಕ ಯಾವತ್ತೂ ಶ್ರೇಷ್ಠ ಆಯಿತಾ. ಇನ್ನು ನಮಸ್ಕಾರ ಪ್ರಿಯ ಭಾನು, ಭಾನು ಅಂತ ಹೇಳಿದರೆ ನಾವು ಸೂರ್ಯನನ್ನು ಕೂಡ ಭಾನು ಅಂತ ಕರಿತೇವೆ. ಆಕಾಶ ಮಾತ್ರ ಭಾನು ಅಲ್ಲ, ಅದು ಭಾನು. ಭಾನು ಅಂತ ಹೇಳಿದರೆ ರವಿ, ಸೂರ್ಯ.
ನಮ್ಮ ಪ್ರಕೃತಿಯಲ್ಲಿ ಆರಾಧನೆ ಮಾಡುವಂಥದ್ದು ಸೂರ್ಯ, ಗಾಳಿ, ಬೆಂಕಿ ಇದನ್ನೆಲ್ಲ. ಫಸ್ಟ್ ಸೂರ್ಯನನ್ನು ನಾವು ಆರಾಧನೆ ಮಾಡುವಂಥದ್ದು, ಕಣ್ಣಿಗೆ ಕಾಣೋದು ಅವನೇ ಅಲ್ವಾ, ಹಾಗಾಗಿ ನಾವು ಸೂರ್ಯ ನಮಸ್ಕಾರ ಅಂತ ಮಾಡ್ತೇವೆ. ಹಾಗೆ ಬ್ರಾಹ್ಮಣ ಭೋಜನ ಪ್ರಿಯ. ಹಾಗಾದರೆ ಬ್ರಾಹ್ಮಣರು ಭೋಜನ ಪ್ರಿಯರು ಅಂತಲ್ಲ, ನೀವು ಬ್ರಾಹ್ಮಣರಿಗೆ ಯಾರು ಬ್ರಹ್ಮತ್ವವನ್ನು ಸ್ವೀಕರಿಸಿರ್ತಾರೋ ಅವರಿಗೆ ಭೋಜನವನ್ನು ಹಾಕಿದರೆ ದೇವತೆಗಳು ಸಂತೋಷ ಪಡ್ತಾರೆ, ನಿಮಗೆ ಹರಸ್ತಾರೆ ಅಂತ ಲೆಕ್ಕ. ಹಾಗಾಗಿ ನೋಡಿ, ನಮ್ಮ ಎಲ್ಲೋ ಒಂದು ಕಡೆ ನಿಮಗೆ ಬ್ರಾಹ್ಮಣ ದೋಷ ಕಾಣ್ತದೆ. ನೀವು ಒಂದು 4 ಜನ ಬ್ರಾಹ್ಮಣರಿಗೆ ಊಟ ಹಾಕಿ ನಿಮಗೆ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ನೀವು ಜ್ಯೋತಿಷ್ಯಗಳಲ್ಲೆಲ್ಲ ಹೋದಾಗ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾರೆ ಅಂತ ಹೇಳಿದರೆ, ದೇವರುಗಳಿಗೆ ದೇವತೆಗಳಿಗೆ ನೀವು ಮಾಡುವಂತಹ ಕಾರ್ಯ ಸಲ್ತಾ ಇಲ್ಲ. 4 ಜನರಿಗೆ ಆಹಾರವನ್ನು ಹಾಕಿದಾಗ ಅವರು ಸಂತೃಪ್ತರಾಗ್ತಾರೆ. ನೀವು ಅಬ್ಸರ್ವ್ ಮಾಡಿ ಆಯಿತಾ, ಜನರಿಗೆ ನೀವು ಏನೇ ಗಿಫ್ಟ್ ರೂಪದಲ್ಲಿ ಕೊಡಿ, ಅಂದರೆ ಉಡುಗೊರೆ ರೂಪದಲ್ಲಿ ಎಂಥದ್ದೇ ಕೊಡಿ, ಒಡವೆ, ವಸ್ತ್ರ, ಚಿನ್ನ, ಒಡವೆ ಅಂದರೆ ಅದೇ ಆಭರಣಗಳೇ ಆಯಿತು, ವಸ್ತ್ರ, ವಜ್ರ, ವೈಡೂರ್ಯ ಎಂಥದ್ದೇ ಕೊಡಿ, ಇನ್ನೊಂದು ತುಂಡು ಕೊಡಬಾರ್ದಿತ್ತ, ಇನ್ನೊಂದು ಜೊತೆ ಬಟ್ಟೆ ಕೊಡಬಾರ್ದಿತ್ತ, ಅಷ್ಟೆಲ್ಲ ಇತ್ತು ಅವರಲ್ಲಿ ಅಂತ ಕಂಡು ಬಿಡ್ತದೆ. ಅದೇ ನೀವು ಹೊಟ್ಟೆ ತುಂಬ ಆಹಾರ ಹಾಕಿ ಮನಸ್ಸು ಸಂತೃಪ್ತಿಯಿಂದ ಹೇಳ್ತದೆ, ಅಬ್ಬಾ ಎಷ್ಟು ಒಳ್ಳೆ ಊಟ ಹಾಕಿದ್ರು ಅವರಿಗೆ ಒಳ್ಳೇದಾಗಲಿ ಅಪ್ಪ ಅಂತ ಮನಸ್ಸು ಹರಿಸ್ತದೆ. ಹೌದು ಅಲ್ವಾ? 4 ತುತ್ತು ತಿಂದ ತಕ್ಷಣ ಹೊಟ್ಟೆ ತುಂಬಿ ಬಿಡ್ತದೆ, 5ನೇ ತುತ್ತು ತಿನ್ಲಿಕ್ಕಾಗುವಾಗ ಆಗೋದಿಲ್ಲ, ಮನಸ್ಸು ಸಂತೃಪ್ತದಲ್ಲಿ ಹೇಳಿಬಿಡ್ತದೆ ಸಾಕು ನನಗೆ ಅಂತ. ಅದಕ್ಕೆ ಯಾವಾಗಲೂ ಇನ್ನೊಬ್ಬರಿಗೆ ಕೊಡುವಾಗ, ಏನಾದರೂ ಕೊಡುವಾಗ ಸಾಧ್ಯ ಆದರೆ ಹೊಟ್ಟೆಗೆ ಏನಾದರೂ ಕೊಟ್ಟು ಬಿಡಿ, ಮನಸ್ಸು ಸಂತೃಪ್ತವಾಗ್ತದೆ. ಯಾವತ್ತು ಮನುಷ್ಯನಿಗೆ ಹಸಿವೆ ಕೇಡು, ನಿಮಗೆ ಹಸಿವಾಗಿ ಬಿಟ್ಟರೆ ಹೊಟ್ಟೆಗೇನು ಇಲ್ಲದಿದ್ದರೆ ಮತ್ತೇನು ಮಾಡ್ಲಿಕ್ಕಾಗೋದಿಲ್ಲ ಆಯಿತಾ. ಹಾಗಾಗಿ ಏನಾದರೂ ಕೊಡೋದಿದ್ರೆ ಹೊಟ್ಟೆ ತುಂಬ ಆಹಾರ ಕೊಟ್ಟು ಬಿಟ್ಟರೆ ಅವರು ಪ್ರಸನ್ನ ಆಗ್ತಾರೆ ಅಂತ ಲೆಕ್ಕ. ಹಾಗಾಗಿ ಜ್ಯೋತಿಷಿಗಳೆಲ್ಲ ನೀವು ಸಮಸ್ಯೆಗೆ ಪರಿಹಾರ ಕೇಳಿದಾಗ ಹೇಳುವುದುಂಟು. ಇರಲಿ, ವಿಷಯಕ್ಕೆ ಬರುವ. ಹಾಗಾದರೆ ಬ್ರಾಹ್ಮಣರು ಭೋಜನ ಪ್ರಿಯರು ಯಾಕೆ ಅಂತ ಹೇಳಿದರೆ, ಅದೇ ದೇವತೆಗಳು ಅವರ ಮೂಲಕ ತನ್ಮೂಲಕ ಪ್ರಸನ್ನರಾಗ್ತಾರೆ ಅಂತ. ಹಾಗಾದರೆ ಬ್ರಾಹ್ಮಣರಲ್ಲಿ ಒಂದು ಊಟಕ್ಕೆ ಶಿಸ್ತು ಉಂಟು ಅಂತ ಹೇಳಿದೆ. ಹಾಗಾದರೆ ದೇವತೆಗಳಿಗೆ ಸಮಾಧಾನ ಆಗ್ತದೆ ಅಂತ ಹೇಳಿ ಅವರು ಶಿಸ್ತಲ್ಲಿ ಊಟ ಮಾಡುದಾ? ಅಲ್ಲ, ಅದು ತಲತಲಾಂತರದಿಂದ ಅವರು ಕಾಪಾಡಿಕೊಂಡು ಬಂದ ಒಂದು ದಾರಿ, ಒಂದು ಶಿಸ್ತು, ಒಂದು ಕ್ರಮ. ಮತ್ತು ನಾನು ನನ್ನ ಹವ್ಯಕ ವ್ಲಾಗಲ್ಲಿ ನಿಮಗೆ ತಿಳಿಸಿದ್ದೆ ಏನು ಅಂತ ಹೇಳಿದರೆ, ಹವ್ಯಕರಲ್ಲಿ ಆಹಾರ ಬಗ್ಗೆ ಸುಮಾರು ಉಂಟು ಅಂತ ಹೇಳಿ. ಈಗ ನಾವು ಒಂದು ಕಾರ್ಯಕ್ರಮಕ್ಕೆ ಹೋದಾಗಿದ್ದ ವಿಷಯವನ್ನು ನಾನು ತಗೊಳ್ತೇನೆ. ಒಂದು ಕಾರ್ಯಕ್ರಮಕ್ಕೆ ನೀವು ಹೋಗ್ತೀರಾ, ಅಪರಕ್ರಿಯೆಯನ್ನು ಹೊರತುಪಡಿಸಿ ಒಳ್ಳೆಯ ಕಾರ್ಯಕ್ರಮ, ಪೂಜೆ, ಮದುವೆ, ಉಪನಯನ ಇಂತಹ ಕಾರ್ಯಕ್ರಮಕ್ಕೆ ನೀವು ಹೋಗ್ತೀರಿ ಅಂತ ಇಟ್ಟುಕೊಳ್ಳಿ. ಬ್ರಾಹ್ಮಣರದ್ರಲ್ಲಿ ಅಲ್ಲಿ ಏನಪ್ಪ ಅಂತ ಹೇಳಿದರೆ, ನಿಮಗೆ ನಾನಾ ಬಗೆಯ ಅಡುಗೆಯನ್ನು ಮಾಡಿರ್ತಾರೆ. ಪಾಯಸದಿಂದ ಶುರು ಮಾಡಿದರೆ ಉಪ್ಪಿನಕಾಯಿ, ಮಜ್ಜಿಗೆ ಉಪ್ಪಿನಕಾಯಿಯ ನಡುವೆ ಸುಮಾರು ಆಹಾರ ಪದಾರ್ಥಗಳು ಬಂದು ಹೋಗ್ತದೆ ಆಯ್ತಾ ತಯಾರಿಕೆಯಲ್ಲಿ. ಯಾವುದೆಲ್ಲ ಅಂತ ಕೇಳಿದ್ರೆ, ಪಾಯಸ ಒಂದೆರಡು ನಮೂನೆ ಅಥವಾ ಒಂದು 3 ನಮೂನೆಯ ಪಲ್ಯಗಳು, ತಂಬುಳಿಗಳು, ಅವಿಲು ಅಂತ ಒಂದು ಬರ್ತದೆ, ಹಾಗೆ ಮೆಣಸ್ಕಾಯಿ ಅಂತ ಒಂದು ಬರ್ತದೆ, ಕೋಸಂಬರಿ ಅಂತ ಒಂದು ಬರ್ತದೆ. ಅಲ್ಲೇ ಒಂದಿಷ್ಟು ಸೈಡ್ ಡಿಶ್ಗಳಾಯಿತು ಆಹಾರಕ್ಕೆ, ಅಂದರೆ ಅನ್ನಕ್ಕೆ ಬೆರೆಸಿ ಊಟ ಮಾಡಲಿಕ್ಕೆ. ಇನ್ನು ಅನ್ನಕ್ಕೆ ಬಂದಾಗ ಸಳ್ಳಿ ಅಂತ ಕರಿತೇವೆ ನಾವು, ಸಲಾಡ್ ಅಂತಲೂ ಸಹ ಹೇಳಬಹುದು ಅರ್ಥವಾಗುವ ಭಾಷೆಯಲ್ಲಿ. ಆಮೇಲೆ ತಂಬುಳಿಯನ್ನು ನಾನು ಹೇಳಿದೆ, ತೋವೆ ಅಂತ ಬರ್ತದೆ, ಸಾರು ಅಂತ ಬರ್ತದೆ, ಸಾಂಬಾರು ಅಂತ ಬರ್ತದೆ. ಅದರಲ್ಲಿಯೂ ಮತ್ತೆರಡು ನಮೂನೆಗಳು ಬರ್ತದೆ ಸಾಂಬಾರಲ್ಲಿ. ಆಮೇಲೆ ಮಜ್ಜಿಗೆ ಹುಳಿ, ನಾವು ಮೇಲಾರ ಅಂತ ಕರಿತೇವೆ ಹವ್ಯಕ ಬ್ರಾಹ್ಮಣರು. ಅದರ ನಡುಕೆ ನಡುಕೆ ಅಂತ ಬಂದು ಬಿಡ್ತು ಇಲ್ಲಿ. ಅದರ ನಡುವೆ ಪಾಯಸದ ನಡುವೆ ಸಿಹಿ. ಸಿಹಿ ಅಂತ ಹೇಳಿದರೆ ನಾನಾ ನಮೂನೆಯ ಸಿಹಿ ಇರ್ತದೆ. ಮಾಡೋದು ನಾನಾ ನಮೂನೆ ಅಂತಲ್ಲ, ಕೆಲವರು ಒಂದು ಎರಡು ಆ ಥರ ಮಾಡ್ತಾರೆ. ಸಿಹಿ ಒಟ್ಟು ಸ್ವೀಟ್. ಆಮೇಲೆ ಮೊಸರು, ಮಜ್ಜಿಗೆ, ಇಷ್ಟೆಲ್ಲ ಆಹಾರಗಳು ಬಂದು ಹೋಗ್ತದೆ ಆಯಿತಾ. ಇಷ್ಟೆಲ್ಲ ಆಹಾರ ಬರುವಾಗ, ಇಷ್ಟೆಲ್ಲ ಆಹಾರ ಮಾಡುವಾಗ ಒಂದು ಗುಡ್ಡೆ ರಾಶಿ ಅನ್ನವನ್ನು ಹಾಕಿಕೊಂಡು ಅದಕ್ಕೆ ಇದೆಲ್ಲವನ್ನು ಬೆರೆಸಿ ಊಟ ಮಾಡಿದರೆ ಅದಕ್ಕೇನು ರುಚಿ, ಎಂತ ಗೊತ್ತಾಗ್ತದೆ ಆಯಾಯ ಆಹಾರದ ರುಚಿ ಅಲ್ವಾ? ಹಾಗಾಗಿ ಬ್ರಾಹ್ಮಣರು ಒಂದು ಶಿಸ್ತನ್ನು ಮಾಡಿಕೊಂಡಿರ್ತಾರೆ. ಏನು ಅಂತ ಹೇಳಿದರೆ ಬಾಳೆ ಎಲೆಯನ್ನು ಹಾಕಿಕೊಳ್ತಾರೆ. ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಬಾಳೆ ಎಲೆಯನ್ನು ಸ್ವಚ್ಛಗೊಳಿಸ್ತಾರೆ. ಸ್ವಚ್ಛಗೊಳಿಸಿ ಆದ ನಂತರ ತುಪ್ಪದ ಮೂಲಕ ಶುದ್ಧಿ ಮಾಡಿಕೊಂಡು ಹೋಗ್ತಾರೆ. ಒಂದು ಬಾಳೆ ತುದಿಯಲ್ಲಿ ಸ್ವಲ್ಪ ತುಪ್ಪವನ್ನು ಹಚ್ಚಿ ಎಲ್ಲ ಬಾಳೆಗಳಿಗೆ ಮುಟ್ಟಿಸಿ ಆ ಬಾಳೆ ಎಲೆಯನ್ನು ಶುದ್ಧೀಕರಿಸ್ತಾರೆ. ಅದಾದ ನಂತರ ಒಂದು ಗ್ಲಾಸಿನಲ್ಲಿ ನೀರು ಹಾಕ್ಕೊಂಡು ಹೋಗ್ತಾರೆ ಪ್ರತಿಯೊಂದು ಗ್ಲಾಸಿಗೆ. ಆನಂತರ ಆಹಾರದ ಕ್ರಮ ಶುರುವಾಗ್ತದೆ. ಹೇಗೆ? ಬಾಳೆ ಎಲೆಯ ಬಲ ತುದಿಯಲ್ಲಿ ಕೆಳಗೆ ಪ್ರಥಮವಾಗಿ ಪಾಯಸವನ್ನು ಬಳಸ್ತಾರೆ. ನೀವು ಅಪರಕ್ರಿಯೆಗೆ ಹೋದ್ರಿ ಅಂತ ಹೇಳಿದರೆ ಅಲ್ಲಿಯ ಊಟದಲ್ಲಿ ನಿಮಗೆ ಪ್ರಥಮವಾಗಿ ಪಾಯಸವನ್ನು ಬಳಸುವುದಿಲ್ಲ. ಸಂತೋಷಕ್ಕೆ ಸಿಹಿ ಅಂತ ಲೆಕ್ಕ. ಅಪರಕ್ರಿಯೆ ಸಂತೋಷದ್ದಲ್ಲ, ಪಿತೃಗಳಿಗೆ ಮಾಡುವಂತಹ ಕಾರ್ಯ. ನಮ್ಮ ಹಿರಿಯರು ಅಗಲಿದ್ದು, ನಮ್ಮ ಯಾರು ಅಗಲಿದ್ದು ಅದೊಂದು ಬೇಸರದ ಸಂಕೇತ. ಹಾಗಾಗಿ ಅಲ್ಲಿ ಪ್ರಥಮವಾಗಿ ಪಾಯಸವನ್ನು ಬಡಿಸುವುದಿಲ್ಲ ಆಯಿತಾ. ಈ ವಿಷಯಕ್ಕೆ ಬರುವ, ಬಾಳೆಯ ಬಲ ತುದಿಯಲ್ಲಿ ಕೆಳಗೆ ಪಾಯಸ ಬಡಿಸ್ತಾರೆ. ಆಮೇಲೆ ಅದೇ ಬಾಳೆಯ ಬಲ ತುದಿ ಮೇಲೆಯಲ್ಲಿ ಕೆಳಗೆ ಪಾಯಸ, ಮೇಲೆ ಪಲ್ಯಗಳು ಬರ್ತದೆ. ಆಮೇಲೆ ಅವಿಲು, ಮೆಣಸ್ಕಾಯಿ, ಉಪ್ಪಿನಕಾಯಿಗಳು ಬಂದು ಬಿಡ್ತದೆ ಸಾಲಾಗಿ. ಆಮೇಲೆ ಇಲ್ಲಿ ಕೆಳಗೆ ಸ್ವಲ್ಪ ಚಿತ್ರಾನ್ನ ಬಡಿಸ್ತಾರೆ. ಆಮೇಲೆ ಅನ್ನ ಬಡಿಸ್ತಾರೆ. ನಂತರ ಹಪ್ಪಳ ಬಡಿಸ್ತಾರೆ. ಹಪ್ಪಳ ಬಡಿಸಿದ ತಕ್ಷಣ ಇನ್ನೇನು ಊಟ ಶುರು ಅಂತ ಕೇಳಿದರೆ ಅಲ್ಲ, ಇಂಥ ಕಾರ್ಯಕ್ರಮದಲ್ಲಿ ಗೋವುಗಳಿಗೆ ಕೊಡುವುದು ಅಂತ ಇರ್ತದೆ. ಹಾಗಾಗಿ ಇಲ್ಲಿ ಇದಿಷ್ಟನ್ನು ಬಡಿಸಿ ಆದ ನಂತರ ಮನೆಯ ಯಜಮಾನ ಪುರೋಹಿತರ ಮೂಲಕ ಗೋವುಗಳಿಗೆಲ್ಲ ಒಂದು ತಟ್ಟೆಯಲ್ಲಿ ಹಾಕಿ ನಮಸ್ಕಾರ ಮಾಡಿ, ಆಮೇಲೆ ಬಂದಂತಹ ಎಲ್ಲರೂ ಸುಖವಾಗಿ ಊಟ ಮಾಡಿ ಅಂತ ಹೇಳಿ ಕೇಳಿಕೊಂಡು ಕೈ ಮುಗಿತಾರೆ. ನಂತರವೇ ಊಟ ಶುರು ಮಾಡೋದಾಯ್ತಾ. ಈಗ ಊಟ ಶುರು ಮಾಡುವಾಗ ಪಾಯಸ ಫಸ್ಟಿಗೆ ತಿನ್ನುವಂಥದ್ದು. ಪಾಯಸ ತಿಂದಾದ ನಂತರ ಪಲ್ಯವನ್ನು ಸೇರಿಸಿಕೊಂಡು ಸ್ವಲ್ಪ ಊಟ ಮಾಡೋದು. ಪಲ್ಯವನ್ನು ಸೇರಿಸಿಕೊಳ್ಳುವ ಮೊದಲು ಒಂದು ಕೆಲಸ ಬಾಕಿ ಆಗ್ತದೆ. ಹಾಕುವುದೇ ಸ್ವಲ್ಪ ಅನ್ನ, ಅದನ್ನು ಎರಡು ಪಾಲು ಮಾಡೋದು ಬ್ರಾಹ್ಮಣರು ಅಲ್ವಾ? ಯಾಕೆ? ಎಲ್ಲ ಕಡೆ ನಮಗೆ ಪಾಲು ಬೇಕು. ಪಾಲು ಮಾಡಿ ಈ ಬಲಭಾಗದಲ್ಲಿರುವಂತಹ ಪಾಲಲ್ಲೇ ನಾವು ಪಲ್ಯವನ್ನು ಸೇರಿಸಿ ಊಟ ಮಾಡೋದು. ಆಮೇಲೆ ಉಳಿದದ್ದು ಏನೆಲ್ಲ ಉಂಟು ಆಹಾರ ಅಂದರೆ ಪಲ್ಯ ಆಗಿರಬಹುದು, ಕೋಸಂಬರಿ, ನಾನೇನು ಹೇಳಿದ ಅವಿಲು, ಮೆಣಸ್ಕಾಯಿ, ಇದನ್ನೆಲ್ಲ ಸೇರಿಸಿಕೊಂಡು ಊಟ ಮಾಡುವ ಹೊತ್ತಿಗೆ ಆ ತುದಿಯಿಂದ ಸಾರು ಬರ್ತದೆ. ಆ ಸಾರಿಗೆ ಒಂದಷ್ಟು ಅನ್ನ ಪಾಲು ಮಾಡೋದು. ಸಾರನ್ನು ಹಾಕಿ ಊಟ ಮಾಡಿದ ತಕ್ಷಣ ಮತ್ತೆ ಅನ್ನ ವಿಚಾರಣೆ ಬರ್ತದೆ. ಯಾಕೆ ಹೇಳಿ? ಸ್ವಲ್ಪ ಅನ್ನದಲ್ಲಿ ಊಟ ಮಾಡಿದ್ದು, ಮೊದಲು ಹಾಕಿದ ಅನ್ನ ಮುಗಿದಿರ್ತದೆ ಈ ಸಾರಿಗಾಗುವಾಗ. ಹಾಗಾಗಿ ಪುನಃ ಅನ್ನವನ್ನು ಕೇಳಿಕೊಂಡು ಬರ್ತಾರೆ, ಬೇಕಾದವರು ಹಾಕಿಸ್ಕೊಳ್ತಾರೆ. ಆಮೇಲೆ ಸಾರು ವಿಚಾರಣೆ ಆಗ್ತದೆ. ಒಮ್ಮೆ ಸಾರು ಹೋಯ್ತಲ್ಲ, ಇನ್ನು ವಾಪಸ್ ಯಾರಿಗಾದರೂ ಸಾರು ಬೇಕಿದ್ರೆ ಅಂತ ಹೇಳಿ ಸಾರನ್ನು ವಿಚಾರಿಸಿಕೊಂಡು ಬರ್ತಾರೆ. ಸಾರು ವಿಚಾರಣೆ ಆದ ನಂತರ ಸಾಂಬಾರು ಬರ್ತದೆ. ಅದರ ಹಿಂದೆ ಸಾಂಬಾರು ಬೇಕಾದವರು ತಗೊಳ್ತಾರೆ. ಯಥಾ ಪ್ರಕಾರ ಅವರು ಪ್ರತಿ ಬಾರಿ ಏನಾದರೂ ಸಾಂಬಾರು, ಸಾರು, ಮಜ್ಜಿಗೆ ಹುಳಿ ಹಾಕಿಕೊಂಡು ಊಟ ಮಾಡುವಾಗ ಎರಡು ಪಾಲು ಊಟ, ಎರಡು ಪಾಲನ್ನು ಅನ್ನ ಮಾಡಿ ಊಟ ಮಾಡುವಂಥದ್ದಾಯ್ತಾ. ಅದಾದ ನಂತರ ಸಾಂಬಾರು ಬರ್ತದೆ. ಸಾಂಬಾರಲ್ಲಿ ಊಟ ಮಾಡಿದ ನಂತರ ಮತ್ತೆ ಅನ್ನ ವಿಚಾರಣೆ. ಯಾಕಂತ ಹೇಳಿದ್ರೆ ಸ್ವಲ್ಪವೇ ತಕ್ಕೊಳ್ಳೋದಲ್ಲ, ಹಾಗಾಗಿ ಇದು ಪ್ರತಿ ಸಲ ಕಂಟಿನ್ಯೂ ಆಗ್ತದೆ. ಎಲ್ಲವನ್ನು ಎರಡೆರಡು ಬಾರಿ ವಿಚಾರಣೆ ಮಾಡೋದು. ಹಾಗಾಗಿ ನೋಡಿ, ನಾನು ಮೊದಲೇ ಹೇಳಿದಾಗೆ ಬ್ರಾಹ್ಮಣರು ಅನ್ನವನ್ನು ಒಂದೇ ಸಲಕ್ಕೆ ರಾಶಿ ಹಾಕ್ಕೊಂಡು ಎಲ್ಲವನ್ನೂ ಊಟ ಮಾಡುವುದಿಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪವೇ ತೆಗೆದುಕೊಂಡು ಎಲ್ಲದರ ರುಚಿ ನೋಡಿ ಹೊಟ್ಟೆ ತುಂಬಿಸಿಕೊಳ್ಳುವುದು ಕ್ರಮ. ಈಗ ನಿಮಗೊಂದು ಪ್ರಶ್ನೆ ಬಂದಿರ್ಬೋದು, ಒಟ್ಟಿಗೆ ಅನ್ನ ತಗೊಂಡ್ರೆ ಎಂತಾಗ್ತದೆ, ಮತ್ತೆ ಬೇಕಿದ್ರೆ ತಗೊಳ್ಬೋದಲ್ಲ ಲಾಸ್ಟಿಗೆ ಅಂತ. ಇಷ್ಟೆಲ್ಲ ಆಹಾರ ಪದಾರ್ಥ ಇರುವಾಗ ಅನ್ನವನ್ನು ಅಷ್ಟು ತುಂಬ ತೆಗೆದುಕೊಳ್ಳುವುದು ಹೇಗೆ ಅಷ್ಟು ಸಣ್ಣ ಬಾಳೆಯಲ್ಲಿ ಅಲ್ವಾ? ಹಾಗಾಗಿ ಅದೊಂದು ವಿಚಾರಣೆ ಅಂತ ಒಂದು ಪದ್ಧತಿಯನ್ನು ಇಟ್ಟುಕೊಂಡದ್ದಾಗಿರ್ದಿರಬಹುದು. ಆಮೇಲೆ ಸಿಹಿಯೆಲ್ಲ ಹೇಗೂ ತಿನ್ನೋದು ಇದ್ದೇ ಇರ್ತದಲ್ಲ. ಆಮೇಲೆ ಕೊನೆಯಲ್ಲಿ ಊಟ ಮಾಡುವುದೇ ಮಜ್ಜಿಗೆ. ಮಜ್ಜಿಗೆಯನ್ನು ಯಾಕೆ ಊಟ ಮಾಡ್ತಾರೆ ಉಪ್ಪಿನಕಾಯಿ ಸೇರಿಸಿ ಅಂತ ಹೇಳಿದರೆ ಕರಗಲಿಕ್ಕೆ. ಮಜ್ಜಿಗೆ ನೀವು ತಿಂದಷ್ಟು ಆಹಾರವನ್ನು ಜೀರ್ಣ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಕೊನೆಯಲ್ಲಿ ಮಜ್ಜಿಗೆ ಊಟ ಅಂತ ಬ್ರಾಹ್ಮಣರು ಮಾಡಿಕೊಂಡಿರ್ತಾರೆ. ಇನ್ನು ಊಟ ಎಲ್ಲ ಆದ ನಂತರ ಕವಳ ತಿನ್ನುವವರಿಗೆ ತಾಂಬೂಲ, ಅದೇ ಎಲೆ ಅಡಿಕೆ, ವೀಳ್ಯದೆಲೆ ಅಡಿಕೆ ಅದನ್ನೆಲ್ಲ ಸೇರಿಸಿ ತಿಂತಾರಲ್ಲ, ಅದು ಕವಳ ಅಂತ ಮಾಡಿರ್ತಾರೆ. ಅದು ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತದೆ ಅಂತ ಹೇಳಿ. ಇದು ಬ್ರಾಹ್ಮಣರು ಊಟ ಮಾಡುವ ಒಂದು ಶಿಸ್ತು ಆಯಿತಾ.
ನನ್ನಲ್ಲಿ ಸುಮಾರು ಜನ ಕೇಳಿದ್ದುಂಟು, ನಿಮ್ಮಲ್ಲಿ ಎಂಥ ಹಂತಿಯಲ್ಲಿ ಕೂತ್ಕೊಳ್ಳಿಕ್ಕೆ ಉದಾಸೀನ, ಆಗ ಆಗ ಸಾಂಬಾರು ವಿಚಾರಣೆ, ಸಾರು ವಿಚಾರಣೆ, ಅನ್ನ ವಿಚಾರಣೆ ಅಂತ ಬರೋದು, ಒಟ್ಟಿಗೆ ಒಂದು ಬೇಗ ಆಗುವುದೇ ಇಲ್ಲ ಅಂತ. ಸತ್ಯ, ಬೇಗ ಆಗುವುದಿಲ್ಲ, ಆದರೆ ಎಲ್ಲದರ ರುಚಿ ನೋಡಿ ಕೂತುಕೊಂಡು ಶಿಸ್ತುಬದ್ಧವಾಗಿ ಊಟ ಮಾಡುವಾಗ ಅಷ್ಟು ಹೊತ್ತಾಗಿ ಬಿಡ್ತದೆ ಅಲ್ವಾ? ಅದಕ್ಕೊಂದು ಕ್ರಮ ಉಂಟು, ಕ್ರಮ ಅಂತ ಬಂದಾಗ ಅದನ್ನು ಪಾಲಿಸಬೇಕು ಅಲ್ವಾ? ಹಾಗೆ ಇದು ಬ್ರಾಹ್ಮಣರು ಒಂದು ಊಟ ಮಾಡುವ ರೀತಿ ಮತ್ತು ಶಿಸ್ತು ಅಂತ ಹೇಳೋದಕ್ಕೆ ನಿಮಗೆ ಗೊತ್ತಾಯಿತು. ಇದಿಷ್ಟು ವಿಷಯವನ್ನು ನಿಮಗೆ ಹೇಳಬೇಕಿತ್ತು, ಬ್ರಾಹ್ಮಣರು ಭೋಜನ ಪ್ರಿಯರು ಯಾಕೆ ಅಂತ ಹೇಳಿ. ಇನ್ನು ಮುಂದೆ ಯಾರಾದರೂ ಕೇಳಿದರೆ ಧೈರ್ಯವಾಗಿ ಹೇಳಿಬಿಡಿ, ಹೌದು ಬ್ರಾಹ್ಮಣರು ಭೋಜನ ಪ್ರಿಯರೇ. ಯಾಕೆ ಅಂತ ಹೇಳಿದರೆ ಹೊಟ್ಟೆ ತುಂಬಿ ಮನಸ್ಸಂತೋಷ ಆದಷ್ಟು ಬೇರೇನನ್ನೂ ತೆಗೆದುಕೊಂಡಾಗ ಸಿಗುವುದಿಲ್ಲ, ಹಾಗಾಗಿ ಬ್ರಾಹ್ಮಣರು ಭೋಜನ ಪ್ರಿಯರು ಅಂತಲೇ ಹೇಳಿಬಿಡಿ. ಇದಿಷ್ಟು ಒಂದಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಇತ್ತು, ಹಾಗಾಗಿ ಹಂಚಿಕೊಂಡೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ ಆಯಿತಾ? ಮತ್ತು ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.